ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಯುಗಾದಿ ಪರ್ವ ಈ ಯುಗಾದಿಯಂದು ಬರುವಂತಹ ಹೊಸ ವರ್ಷವಾದ ವಿಶ್ವಾವಸುನಾಮ ವರ್ಷದಲ್ಲಿ ಕುಂಭರಾಶಿ ಕುಂಭರಾಶಿ ಜಾತಕರಿಗೆ ಈ ವರ್ಷದಲ್ಲಿ ನಡೆಯಲಂತಹ ಮತ್ತು ಅವರು ನೋಡುವಂತಹ ಒಂದು ಕೆಲವು ಮುಖ್ಯ ಘಟನೆಗಳ ಮತ್ತು ಕೆಲವು ವಿಷಯಗಳ ಮುಖ್ಯವಾದಂತಹ ವಿಷಯಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳುತ್ತಿದ್ದೇನೆ. ದಯವಿಟ್ಟು ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನೀವು ಈ ವರ್ಷದಲ್ಲಿ ಸುಖಮಯ ಮತ್ತು ಸೌಭಾಗ್ಯಕರ ವಾತಾವರಣವನ್ನು, ಅನುಕೂಲವಾದ ವಾತಾವರಣವನ್ನು ನೀವು ಸೃಷ್ಟಿಸಿಕೊಂಡು ಮತ್ತು ಸುಖಮಯ ಜೀವನವನ್ನು ಈ ವರ್ಷದಲ್ಲಿ ನೀವು ಕಾಣಲು ಈ ವಿಡಿಯೋದಲ್ಲಿ ಮುಖ್ಯವಾದ ವಿಷಯಗಳನ್ನು ನಿಮ್ಮ ಮುಂದೆ ತರ್ತಿದ್ದೇನೆ. ಮುಖ್ಯವಾಗಿ ಕುಂಭರಾಶಿಯಲ್ಲಿ ಧನಿಷ್ಠ ನಕ್ಷತ್ರದ ಮೂರು ಮತ್ತು ನಾಲ್ಕು ಪಾದ ಪಾದಗಳಲ್ಲಿ, ಶತಭಿಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ ಮತ್ತು ಪೂರ್ವಭಾದ್ರ ನಕ್ಷತ್ರದ ಒಂದು ಎರಡು ಮೂರು ಪಾದಗಳಲ್ಲಿ ಜನಿಸಿದವರು ಕುಂಭರಾಶಿಗೆ ಸೇರುತ್ತಾರೆ. ಮುಖ್ಯವಾಗಿ ಈ ವರ್ಷದಲ್ಲಿ ಕುಂಭರಾಶಿಯವರಿಗೆ ಸಾಡೆ ಸಾತಿನ ಸಮಸ್ಯೆ ಈ ವರ್ಷವು ಕಂಟಿನ್ಯೂ ಆಗ್ತಾ ಇದೆ. ಈ ಕೊನೆಯ ಹಂತಕ್ಕೆ ತಲುಪುತ್ತೆ. ಇಪ್ಪತ್ತೊಂಬತ್ತರಂದು ಶನಿ ಮೀನರಾಶಿಗೆ ಸಂಚಾರವನ್ನು ಬದಲಾಯಿಸುವ ಕಾರಣದಿಂದ ಈ ಸಾಡೆ ಸಾತಿನ ಸಮಸ್ಯೆ ಕೊನೆಯ ಹಂತಕ್ಕೆ ತಲುಪುತ್ತೆ. ಕೊನೆಯ ಹಂತದಲ್ಲಿ ಅಷ್ಟೊಂದು ಸಮಸ್ಯೆಗಳು ಮತ್ತು ಅಷ್ಟೊಂದು ನಿಮಗೆ ಆತಂಕಗಳು ಇರುವುದಿಲ್ಲ. ಏಕೆಂದರೆ ಈ ಶನಿ ತನ್ನ ಜನ್ಮರಾಶಿಯಾದಂತಹ ಕುಂಭರಾಶಿಯಲ್ಲಿ ಇವರು ಕೊನೆ ಇಷ್ಟು ಈ ಐದೂವರೆ ವರ್ಷದ ಕಾಲ ಏನೇನು ನೀವು ಈ ಶನಿ ಕಾಟದಿಂದ ಅನುಭವಿಸಿದ್ದೀರೋ ಅದಕ್ಕೆಲ್ಲ ಕೆಲವು ಪರಿಹಾರಗಳನ್ನು ಸೂಚಿಸಲು ಮತ್ತು ನೀವು ಪಡವನ್ನ ಪಡು ಪಡುತ್ತಿರುವಂತಹ ಕಷ್ಟವನ್ನು ಮತ್ತು ಗುರುತಿಸೋಕೆ ಈ ಹೊಸ ವರ್ಷದಲ್ಲಿ ಅನುಕೂಲವಾಗಿರುತ್ತದೆ. ಸ್ವಲ್ಪ ಮಟ್ಟಿಗೆ ನಿಮಗೆ ಆಗಿರುವಂತಹ ವಿಳಂಬತೆ, ಆತಂಕಗಳು ಮತ್ತು ಸಮಸ್ಯೆಗಳು ಸ್ವಲ್ಪದ ಮಟ್ಟಿಗೆ ನಿಮಗೆ ಸುಧಾರಣೆ ನೀಡುತ್ತೆ. ಈ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ವೇಗವಾಗಿ ಅವು ಚಲನವಾಗುತ್ತೆ. ಸ್ವಲ್ಪ ಬದಲಾವಣೆಗಳು ಕಾಣ್ತೀರಾ. ಉತ್ತಮವಾದಂತಹ ಸಾನುಕೂಲವಾದಂತಹ ಬದಲಾವಣೆಗಳನ್ನು ನೀವು ನೋಡ್ತೀರಾ ಈ ವರ್ಷದಲ್ಲಿ. ನೀವು ನೀವು ಮಾಡುವಂತಹ ಖರ್ಚು ವೆಚ್ಚಗಳು ಉಪಯೋಗಕರವಾದಂತಹ ಖರ್ಚು ವೆಚ್ಚಗಳಾಗಿರುತ್ತೆ. ಈ ಮುಖಾಂತರ ನೀವು ಗೃಹಯೋಗ, ಗೃಹ ನಿರ್ಮಾಣ, ಸ್ಥಳ ಕೊಂಡ್ಕೊಳ್ಳೋದು ಮತ್ತು ಭೂಮಿಯ ಮುಖಾಂತರ ಸ್ಥಳವನ್ನು ಖರೀದಿಸಲು ಈ ವರ್ಷವು ಕುಂಭರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಈ ನೀವು ಮಾಡುವಂಥ ಖರ್ಚು ವೆಚ್ಚಗಳ ಬಗ್ಗೆ ಚಿಂತಿಸಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ.
ಆರೋಗ್ಯವು ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಈ ವರ್ಷದಲ್ಲಿ ನೀವು ನಿಮ್ಮ ಸಂತಾನದ ಬಗ್ಗೆ ಬಹಳಷ್ಟು ಶ್ರದ್ಧೆ ವಹಿಸುವಂತಹ ಅವಶ್ಯಕತೆವಿದೆ. ಅದರಲ್ಲಿಯೂ ಪುತ್ರ ಸಂತಾನದ ಬಗ್ಗೆ, ಗಂಡು ಮಕ್ಕಳ ಸಂತಾನದ ಬಗ್ಗೆ ನೀವು ಬಹಳಷ್ಟು ಗಮನವನ್ನು ಮತ್ತು ಅವರ ಅದರ ಬಗ್ಗೆ ಕಾಳಜಿಯನ್ನು ವಹಿಸುವುದಕ್ಕೆ ಈ ವರ್ಷ ನೀವು ಅದಕ್ಕೆ ಬೇಕಾಗಿರುವಂತಹ ಸೂಚನೆಗಳು ತಗೊಳ್ಳುವಂತಹ ಅವಶ್ಯಕತೆ ಇದೆ. ಮುಖ್ಯವಾಗಿ ನಿಮ್ಮ ಸಂತಾನದ ವಿದ್ಯಾ ಸಂಬಂಧಿತ ವಿಷಯಗಳಲ್ಲಿ ಮತ್ತು ನಿಮ್ಮ ಸಂತಾನದ ವಿವಾಹಾದಿ ಶುಭ ಕಾರ್ಯಗಳಲ್ಲಿ ಮತ್ತು ನಿಮ್ಮ ಸಂತಾನದ ಈ ಕೆರಿಯರ್ಗೆ ಸಂಬಂಧಪಟ್ಟಿರುವಂತಹ ಉದ್ಯೋಗಾದಿ ವಿಷಯಗಳಲ್ಲಿ ನೀವು ನಿಮ್ಮ ಗಮನವನ್ನು ಸ್ವಲ್ಪ ಇಟ್ಕೋಬೇಕಾಗಿರುತ್ತೆ. ಅದಕ್ಕೆ ಸ್ವಲ್ಪ ನಿಮ್ಮ ಕಡೆಯಿಂದ ಸಪೋರ್ಟ್ ಅನ್ನೋದು ಬೇಕಾಗಿರುತ್ತೆ. ಮತ್ತು ನಿಮ್ಮ ಸಂತಾನದ ಈ ವಿದ್ಯಾಭ್ಯಾಸದಲ್ಲಿ ಅವರು ಮಾಡುವಂತಹ ಕೃಷಿಯ ಬಗ್ಗೆ, ಅವರು ಮಾಡುವಂತಹ ಕೆಲಸದ ಬಗ್ಗೆ ನೀವು ಸ್ವಲ್ಪ ಕಾಳಜಿ ವಹಿಸಿ ಅದರ ಬಗ್ಗೆ ಅವರಿಗೆ ಜವಾಬ್ದಾರಿಯನ್ನು ತಿಳಿಸಿಕೊಡುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಕಾಣುಬರ್ತಾ ಇದೆ. ಮುಖ್ಯವಾಗಿ ಈ ಕುಂಭರಾಶಿಯ ಸ್ತ್ರೀಯರು ಮಾನಸಿಕವಾಗಿ ಸದೃ ಸದೃಢರಾಗಿರಬೇಕಾಗಿರುವಂತಹ ಸಮಯವಾಗಿರುತ್ತೆ. ಮಾನಸಿಕ ಕೆಲವೊಮ್ಮೆ ಮಾನಸಿಕ ಒತ್ತಡಕ್ಕೆ ಮತ್ತು ಮಾನಸಿಕ ಚಿಂತೆಗೆ ಒಳಗಾಗುವಂತಹ ಸಮಸ್ಯೆಗಳು ಬರಬಹುದು. ಆ ವಿಧ ಆ ಕಾರಣದಿಂದ ನೀವು ಮಾನಸಿಕ ಸ್ಥೈರ್ಯ, ಆತ್ಮಸ್ಥೈರ್ಯ, ಧೈರ್ಯ ತುಂಬಿ ನೀವು ಈ ನೀವು ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಜವಾಬ್ದಾರಿ ಆಗಿರ್ಬೋದು, ನೀವು ಉತ್ತಮ ಮಟ್ಟದಲ್ಲಿ ಮತ್ತು ಏಕಾಗ್ರತೆಯಿಂದ ಶ್ರದ್ಧೆ ಇಟ್ಟು ಕೆಲಸ ಮಾಡುವಂತಹ ಅವಶ್ಯಕತೆ ಕುಂಭರಾಶಿ ಸ್ತ್ರೀಯರಿಗೆ ಈ ವರ್ಷದಲ್ಲಿ ಕಾಣಿಸ್ತಾ ಇದೆ. ಇನ್ನು ಮುಖ್ಯವಾಗಿ ಹಣಕಾಸಿನ ವ್ಯವಹಾರಗಳಲ್ಲಿ, ಹಣಕಾಸಿನ ಈ ವಿಷಯಗಳಲ್ಲಿ ಮತ್ತು ನೀವು ಮಾಡುವಂತಹ ಖರ್ಚು ವೆಚ್ಚಗಳ ವಿಷಯಗಳಲ್ಲಿ, ನಿಮ್ಮ ನಿಮ್ಮ ಆರೋಗ್ಯದ ವಿಷಯಗಳಲ್ಲಿ ಈ ವರ್ಷವು ನೀವು ಗಮನದಲ್ಲಿ ಇಟ್ಕೊಂಡು ಖರ್ಚು ಮಾಡಬೇಕಾಗಿರುತ್ತೆ. ಅನಾವಶ್ಯಕವಾದಂತಹ ಖರ್ಚುಗಳನ್ನು ನೀವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ನಿಮ್ಮ ಆರೋಗ್ಯದ ಬಗ್ಗೆ, ನೀವು ತಗೊಳ್ತಾ ಇರುವಂತಹ ಆಹಾರದ ಬಗ್ಗೆ ಮತ್ತು ಪ್ರಯಾಣ ಮಾಡುವಂತಹ ಸಮಯದಲ್ಲಿ ನೀವು ತಗೊಳ್ಳುವಂತಹ ಈ ಮುಂಜಾಗ್ರತೆ ಕ್ರಮಗಳ ಬಗ್ಗೆ ನೀವು ಮತ್ತಷ್ಟು ಗಮನ ಕೊಡಬೇಕಾಗಿರುತ್ತೆ ಕುಂಭರಾಶಿಯವರು. ಮುಖ್ಯವಾಗಿ ಈ ವಿದ್ಯಾರ್ಥಿಗಳು ಇವರು ಏಕಾಗ್ರತೆಯಿಂದ, ಶ್ರದ್ಧೆಯಿಂದ ಕಷ್ಟಪಟ್ಟು ಓದಬೇಕಾಗಿರುವಂತಹ ಶ ಸಮಯವಾಗಿರುತ್ತೆ. ನೀವು ಎಷ್ಟು ನೀವು ಪಡೆಯುವಂತಹ ಕಷ್ಟದ ಮೇಲೆ ನಿಮಗೆ ಫಲಿ ಫಲಿತಗಳು, ಅಂಕಗಳು ಸಿಗುವಂತಹ ಅವಶ್ಯಕತೆ ಇದೆ. ಯಾವುದು ಅದೃಷ್ಟದ ಮೇರೆಗೆ, ಯಾವುದು ದೈವಾನುಗ್ರಹದ ಮೇರೆಗೆ ಬರುತ್ತೆ. ನಮ್ಮ ಪ್ರಯತ್ನ ನಾವು ಮಾಡೋಣ ಅನ್ನೋದನ್ನು ಮರೆತು ನೀವು ದುಪ್ಪಟ್ಟು ಕಷ್ಟವನ್ನು ಪಡಬೇಕಾಗಿರುವಂತಹ ಅವಶ್ಯಕತೆ ವಿದ್ಯಾರ್ಥಿಗಳಿಗೆ. ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪಾಲ್ಗೊಳ್ಳುವಂತಹ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಶ್ರಮ, ಮತ್ತಷ್ಟು ಕಷ್ಟ, ಮತ್ತಷ್ಟು ಎಫರ್ಟ್ ಹಾಕ್ಬಿಟ್ಟು ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡಬೇಕಾಗಿರುವಂತಹ ಅವಶ್ಯಕತೆ ಈ ವರ್ಷದಲ್ಲಿ ಕಾಣಿಸ್ತಾ ಇದೆ. ಆ ಕಾರಣದಿಂದ ಈ ನಾನು ಹೇಳಿರುವಂತಹ ಈ ವಿಷಯಗಳ ಬಗ್ಗೆ ಗಮನದಲ್ಲಿಟ್ಟುಕೊಂಡು ನೀವು ನಿಮ್ಮ ಆರೋಗ್ಯದ ಕಡೆಗೆ ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಮತ್ತಷ್ಟು ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ಈ ವರ್ಷದಲ್ಲಿ ಅತ್ಯಂತ ಯಶಸ್ಸನ್ನು ಕಾಣಲಿ ಅಂತ ಆ ಶ್ರೀಮನ್ನಾರಾಯಣನ ಪರಮೇಶ್ವರನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.